ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆ ನಮ್ಮ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಅಂತ ಬಡಗಲಪುರ ನಾಗೇಂದ್ರ ಅವರು ಅಧ್ಯಕ್ಷತೆ ವಹಿಸ್ಕೊತಾರೆ. ಆ, ವಿಶೇಷ ಆಹ್ವಾನಿತರಾಗಿ ಸಣ್ಣ ನೀರಾವರಿ ಇಲಾಖೆ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಅವರು ಬರ್ತಾರೆ ಮತ್ತು ನಿಮ್ಮ ಈ ಆಳಂದ ವಿಧಾನಸಭಾ ಕ್ಷೇತ್ರದ ಮಾಜಿ ಉಪಸಭಾಪತಿಗಳಾದಂಥ, ಈಗ ಪ್ರಸಕ್ತ ಶಾಸಕರಾದಂಥ ಬಿ ಆರ್ ಪಾಟೀಲ್ ರವರು ಕೂಡ ಆ, ಭಾಗವಹಿಸ್ತಾ ಇದ್ದಾರೆ. ಆ, ದಿಕ್ಸೂಚಿ ಭಾಷಣವನ್ನು ನಮ್ಮ ಗೌರವಾಧ್ಯಕ್ಷ ಅಂತ ಚಾಮರಸ ಮಾಲಿ ಪಾಟೀಲ್ ಮಾಡಲಿಕ್ಕಿದ್ದಾರೆ. ಆ, ಅದೇ ರೀತಿ ನಮ್ಮ ರೈತ ಸಂಘ ಸರ್ವೋದಯ ಕರ್ನಾಟಕ ಪಕ್ಷದಿಂದ ಆಯ್ಕೆಯಾದಂಥ ಶಾಸಕರಾಗಿ ದರ್ಶನ್ ಪುಟ್ಟಣ್ಣಯ್ಯ ಅವರನ್ನು ಕೂಡ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಿದೆ. ಮುಖ್ಯ ಅತಿಥಿಗಳಾಗಿ ಮಾವಳಿ ಶಂಕರ್ ಅವರು, ಪ್ರಸನ್ನ ಗೌಡರು, ವೀರಸಂಗಯ್ಯ ಅವರು, ನಾಗರತ್ನವರು ಭಾಗವಹಿಸ್ತಾ ಇದ್ದಾರೆ. ಈ ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲೆಯಿಂದ ಕೂಡ ನೂರಾರು ಜನ ಭಾಗವಹಿಸ್ತಾರೆ. ಈ ವಿಚಾರವನ್ನು ತಮ್ಮ ಮುಂದೆ ಇಡಬೇಕು ಮತ್ತು ಈ ಕರಪತ್ರವನ್ನು ಇಲ್ಲಿ ಇವತ್ತು ಬಿಡುಗಡೆ ಮಾಡಬೇಕು ಅಂತ ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲರೂ ಕೂಡ ಒಂದು.